ನಮಸ್ಕಾರ ಎಲ್ಲರಿಗೂ, Revambika vlogಗೆ ಸ್ವಾಗತ. ನಾನು ಈ ದಿನ ಸಿರಿಧಾನ್ಯಗಳದ್ದು millet powder ಮಾಡ್ತಾಯಿದ್ದೀನಿ. ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ತುಂಬ ಒಳ್ಳೆಯದು. ಇದರಿಂದ ತುಂಬ ಬೆನಿಫಿಟ್ಸ್ ಇದೆ. ಇದ್ರ ಪೌಡರ್ನ ಮಾಡಿ ಇಟ್ಕೊಂಡು ಬೆಳಗ್ಗೆ ಟೈಮ್ ಖಾಲಿ ಹೊಟ್ಟೆನಲ್ಲಿ ಬಿಸಿ ಹಾಲ್ಗೆ ಹಾಕ್ಕೊಂಡು ಕುಡಿಬೋದು, ಅಥವಾ ಬಿಸಿ ನೀರಿಗೆ, ಇಲ್ಲ ಗಂಜಿ ರೂಪದಲ್ಲಿ ಬೇಕಾದರೂ ಮಾಡಿಬಿಟ್ಟು ಇದನ್ನ ಸೇವನೆ ಮಾಡ್ಬೋದು. ತುಂಬ ಶಕ್ತಿ ಇರುತ್ತೆ. ಈಗಿನ ಕಾಲದಲ್ಲೆಲ್ಲ 40 ವರ್ಷ ಆದಮೇಲೆ ಎಲ್ಲರಿಗೂ BP sugar common ಆಗೋಗ್ಬಿಟ್ಟಿದೆ. ಹಾಗಾಗಿ ಈ ಸಿರಿಧಾನ್ಯ ಹೆಚ್ಚಿಗೆ ಉಪಯೋಗಿಸೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ಶುಗರ್ನ ಕಂಟ್ರೋಲಲ್ಲಿ ಇಡೋಕ್ಕೆ ಸಹಾಯ ಮಾಡುತ್ತೆ. ಶುಗರ್ ಏರುಪೇರಾಗ್ತಾ ಇರ್ತಲ್ಲ, ಅದನ್ನು ಒಂದೇ ಲೆವೆಲಲ್ಲಿ ಇಡುತ್ತೆ. ಮತ್ತು ಈ ಸಿರಿಧಾನ್ಯ ಸೇವನೆ ಮಾಡೋದ್ರಿಂದ ವೆಯ್ಟ್ ಲಾಸ್ ಸಹಿತ ಆಗುತ್ತೆ. ತೂಕ ಹೆಚ್ಚಾಗಿದ್ದರೆ ಅದು ತೂಕ ಕಡಿಮೆ ಆಗುತ್ತೆ. ಮತ್ತು ಹೊಟ್ಟೆ ಹಶ್ವಾಗಲ್ಲ, ಯಾವಾಗಲೂ ಹೊಟ್ಟೆ ತುಂಬ್ದಂಗೆ ಇರುತ್ತೆ. ಈ ಮಿಲೆಟ್ ಪೌಡ್ರನ್ನ ಎಲ್ಲ ಸಿರಿಧಾನ್ಯಗಳನ್ನ ಮತ್ತು ಕಾಳುಗಳು ಅದೆಲ್ಲ ತಗೊಂಬಂದು ಹುರಿದು ಪುಡಿ ಮಾಡಿ ಮಡಿಕೋಬೇಕು. ಇದನ್ನು ಮನೆಯಲ್ಲಿ ಹೆಂಗಸರು ಒಂದು ಉದ್ಯೋಗ ಥರ ಬೇಕಾದರೂ ಮಾಡ್ಕೋಬೋದು. ನಾನು ಇದನ್ನು ಮಾಡ್ತಾಯಿದ್ದೀನಿ. ನಮ್ಮ ಮನೆ ಹತ್ರ ಇರೋ ಅಕ್ಕಪಕ್ಕದವರು, ಪರಿಚಯದವ್ರಿಗೆ ಎಲ್ಲರೂ ತಗೊತಾ ಇದ್ದಾರೆ. ತುಂಬ ಒಳ್ಳೆ ರಿಸಲ್ಟ್ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಶಕ್ತಿ ಬರುತ್ತೆ, ಹಶ್ವು ಕಡಿಮೆ ಮಾಡುತ್ತೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಯಾರು ಮನೆಯಲ್ಲಿ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀರಾ ಅಥವಾ ಟೈಮ್ ವೇಸ್ಟ್ ಮಾಡೋ ಬದಲು ಈ ಥರದ್ದೊಂದು ಮಾಡಿಕೊಂಡ್ರೆ ನಮಗೆ ಕೈಲಿ ಕೆಲಸನೂ ಇದ್ದಾಗೆ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಬೇರೆಯವ್ರು ತಗೊಳ್ಳಿಲ್ಲ ಅಂದರೂ ನಮ್ಮ ಮನೆಗಾಗೋಷ್ಟಾದರೂ ನಾವು ಮಾಡಿ ಮಡಿಕೊಂಡ್ರೆ ತುಂಬ ಒಳ್ಳೆಯದಿರುತ್ತೆ. ಇದು ಯಾವ ಥರ ಹುರಿದು ಮಾಡಿದ್ದೀನಿ ಅನ್ನೋದು ಏನಾದರೂ ವಿಡಿಯೋ ಬೇಕು ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದರದ್ದು ವಿಡಿಯೋ ಮಾಡಿ ಹಾಕ್ತೀನಿ. ಇದನ್ನ ಬಿಸಿ ಹಾಲಿನಲ್ಲಿ ಕುಡಿಬೋದು, ಗಂಜಿ ಥರ ಮಾಡ್ಕೊಂಡು ಕುಡಿಬೋದು. ಮಾಡಿ ಫ್ರೆಂಡ್ಸ್, ಈ ಥರ ಮಾಡಿ ನೋಡಿ, ತುಂಬ ಒಳ್ಳೆಯದು. ಮನೇಲಿ ಹಿರಿಯವರು ವಯಸ್ಸಾದವರು ಇದ್ದೇ ಇರ್ತಾರೆ, ಅವರು ಅನ್ನ ತಿನ್ನೋ ಹಾಗಿರಲ್ಲ, ಶುಗರು BP. ಅದ್ರ ಬದಲು ಈ ಸಿರಿಧಾನ್ಯಗಳನ್ನ ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು.
ಇದ್ರ ಅನ್ನ ಮಾಡ್ಕೊಂಡು ತಿನ್ನೋಕ್ಕೆ ಕೆಲವರಿಗೆ ಇಷ್ಟ ಆಗಲ್ಲ. ಹಾಗಾಗಿ ಎಲ್ಲ ಮಿಕ್ಸಲ್ಲಿ ಈ ಥರ ಪೌಡ್ರು ಮಾಡಿ ಮಡಿಕ್ಕೊಂಡು ಅದನ್ನು ಗಂಜಿ ರೂಪದಲ್ಲಿ ಮಾಡ್ಕೊಂಡು ಕುಡಿದ್ರೆ ಶಕ್ತಿನೂ ಇರುತ್ತೆ, ಒಳ್ಳೆಯದು ತುಂಬ. ಅನ್ನದ ಬದಲು ಹೆಚ್ಚಾಗಿ ರಾಗಿ ಸಿರಿಧಾನ್ಯಗಳನ್ನ ಬಳಸಿ, ತುಂಬ ಒಳ್ಳೆಯದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಯಾರಾದರೂ BP sugar ಇರೋ ಆ ಥರ ಪೇಷಂಟ್ಗಳಿದ್ದರೆ ಇದನ್ನು ಶೇರ್ ಮಾಡಿ. Thank you.